ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಡಿ ಕೆ ಶಿವಕುಮಾರ್ ನನ್ನ ಪರಿಚಯನೇ, ಬಹಳ ವರ್ಷದ ಪರಿಚಯ, ಹೊಸದಾಗೇನಲ್ಲ, ಗೊತ್ತು. ನಾನೇನು ಡಿ ಕೆ ಶಿವಕುಮಾರ್ ಗೊತ್ತು, ಬಹಳ ವರ್ಷದ ಪರಿಚಯ. ನನ್ನ ಮೇಲೆ ಅಭಿಮಾನ ಇತ್ತು. ಆದ್ರೆ ಈಗ ಏನವ್ರದ್ದು, ತಾವ್ ಹೇಳದ್ದೇ ನಡಿಬೇಕು, ತಾವು ಮಾಡದ್ದೇ ಆಗ್ಬೇಕು, ತಮ್ಮದೇ ನಿರ್ಧಾರ. ಅದನ್ನ ಬಿಟ್ಟು ಯಾವುದು ಮಾಡಕ್ ಕೂಡುದು. ಮುಖ್ಯಮಂತ್ರಿಯವರು ಬಂದ್ ಕೂತ್ಕೊಳ್ಳಿ, ಮುಖ್ಯಮಂತ್ರಿಯವರು ಹೊರಗಡೆ ಹೋಗಿ, ಮುಖ್ಯಮಂತ್ರಿಯವರು ಎದ್ದು ನಿಂತ್ಕೊಳ್ಳಿ. ಹೇಳಿದ ತಕ್ಷಣ ಇವ್ರು ಹೇಳಕ್ಕೆ ಅವ್ರು ನಿಂತ್ಕೊಳ್ಳಕ್ಕೆ ಬಹಳ ಚೆನ್ನಾಗಿದೆ ಇದು. ನಿಜವಾಗ್ಲೂ ಇಂಥ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ, ನಮ್ ರಾಜ್ಯಕ್ಕೆ ಪರಿಸ್ಥಿತಿ ಬೇಡ. ನಾನಂತೂ ಬಿಡದಿ ರೈತರಿಗೆ ಸಂಪೂರ್ಣ ಬೆಂಬಲ ಇದೆ. ನಾವು ಶಾಂತಿಯುತವಾಗಿ ಮಹಾತ್ಮ ಗಾಂಧೀಜಿಯವರ ತತ್ವದ ಮೇಲೆ ನಂಬಿಕೆ ಇಟ್ಟು ಪ್ರೀತಿಯಿಂದ ಚಳವಳಿ ನಡೆಸಿ, ಚಳವಳಿ ಬಿಡಬೇಡಿ, ಎಲ್ಲಿವರೆಗೂ ಚಳವಳಿ ನಡೆಸಿ. ನಾನು ನಿಮ್ ಚಳವಳಿಗೆ ಬೆಂಬಲ ಕೊಡ್ತೀನಿ, ಹೆದರ್ಬೇಡಿ, ಚಳವಳಿ ಬಿಟ್ಟು ಹೋಗ್ಬೇಡಿ. ಬಂಧನ ಮಾಡ್ತಾರ ಮಾಡ್ಲಿ, ಜೈಲ್ಗೆ ಹಾಕ್ತಾರ ಹಾಕ್ಲಿ, ಏನ್ ಮಾಡ್ತಾರೆ ಮಾಡ್ಲಿ. ಶಾಂತವಾಗಿ ನೀವು ಯಾವುದೇ ಗಲಾಟೆಗೆ ಹೋಗದೆ ಶಾಂತ ರೀತಿಯಿಂದ ನೀವು ಚಳವಳಿ ಮಾಡಿ. ನಿಮಗೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಒಂದಂಗುಲ ಜಲ ಬಿಡಬೇಡಿ, ಒಂದಂಗುಲ ನೆಲವನ್ನ ಬಿಡಬೇಡಿ, ಯಾವ ಕಾರಣಕ್ಕೂ ಬಿಡಕ್ಕೋಡ್. ಇದು ಉಪನಗರ ಅನ್ನೋದು ಇದೊಂದು ಕೆಟ್ಟ ಚಿಂತನೆ, ರೈತರನ್ನ ಕೊಲ್ಲುವ ಚಿಂತನೆ, ರೈತರನ್ನ ನಾಶ ಮಾಡುವ ಚಿಂತನೆ ಒಳ್ಳೇದಲ್ಲ. ನಿಮ್ಗೆ ಹೇಳೋದಾದ್ರೆ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣಕ್ಕೆ ಜಿಲ್ಲೆ ಅಂತ ಮಾಡ್ತಲ್ಲ, ಆಗಲೇ ರಾಮನಗರದ ಜನ ಬೀದಿಗೆ ಬರಬೇಕಾಗಿತ್ತು, ಜೈಲ್ಗೆ ಹೋಗ್ಬೇಕಾಗಿತ್ತು, ಹೋರಾಟ ಮಾಡ್ಬೇಕಾಗಿತ್ತು. ಜನ, ರಾಮನಗರ ಜನ ತಣ್ಣಗಾಗ್ಬಿಟ್ರಿ. ರಾಮನಗರಕ್ಕೆ ಇತಿಹಾಸ ಇದೆ, ರಾಮನಗರಕ್ಕೆ ಶಕ್ತಿ ಇದೆ. ರಾಮನಗರ ಜಿಲ್ಲೆಯ ಸ್ಥಾನಮಾನವನ್ನ ನೀವು ಬಿಟ್ಕೊಟ್ಟದ್ದಕ್ಕೆ ಇದಕ್ಕೆ ರಾಮನಗರದ ಜನತೆಯ ಕಾರಣ. ಯಾವ ಕಾರಣಕ್ಕೆ ನೀವು ಬೀದಿಗೆ ಬರಲಿಲ್ಲ? ಬೀದಿಗೆ ಬಂದು ಸಾವಿರಾರು ಜನ ಹೋರಾಟ ಮಾಡಿ ಇಡೀ ರಾಜ್ಯದ ಗಮನವನ್ನ ಸೆಳಿಬೇಕಾಗಿತ್ತು. ರಾಮನಗರಕ್ಕೆ ನಿಜವಾಗ್ಲೂ ಅನ್ಯಾಯ ಆಗಿದೆ.